ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಮಂಗಳವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ 12 ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯ ವಿಚಾರವಾಗಿ ಅಪಮೃತ್ಯು ಆಗಿದೆ. ಅಂದರೆ ಅಪಮೃತ್ಯು ಅಂದರೆ ಇದ್ದಕ್ಕಿದ್ದ ಹಾಗೆ ಮರಣವನ್ನು ಬರ್ತಕ್ಕಂಥದ್ದು. ಯಾರೋ ಆರೋಗ್ಯದಲ್ಲಿ ಸಮಸ್ಯೆ ಎದುರಿಸ್ತಾ ಇದ್ದಾರೆ, ಡಾಕ್ಟರ್ಸ್ ಕೂಡ ಅವ್ರಿಗೆ ಉಳಿಯೋದು ತುಂಬ ಕಷ್ಟ ಇದೆ. ನೀವು ಖಂಡಿತವಾಗಿ ಇದೊಂದು ಪ್ರಯತ್ನವನ್ನು ಮಾಡಿ. ನಿಮ್ಮ ಊರಲ್ಲೇ ಆಗಿರ್ಬೋದು, ನಿಮ್ಮ ಸುತ್ತಮುತ್ತಲಿನ ಪ್ರದೇಶದಲ್ಲೇ ಆಗಿರ್ಬೋದು, ಯಾರು ಸಾತ್ವಿಕವಾಗಿ ಪ್ರತೀ ದಿವಸ ಮಂತ್ರವನ್ನು ಪಠನೆ ಮಾಡ್ತಾರೋ, ಧಾರ್ಮಿಕವಾಗಿರ್ತಾರೋ, ಖಂಡಿತವಾಗಿ ಕೇವಲ ಅವರ ಕೈ ಹಿಡಿದು ಈ ಮಂತ್ರವನ್ನು ಪಠನೆ ಮಾಡಿದ್ರೆ ನನ್ನ ಅನಿಸ್ ಪ್ರಕಾರ ಶಕ್ತಿ ಹರಿಯುತ್ತೆ. ಜೊತೆಗೆ ಅವರಲ್ಲಿ ಆ ಒಂದು ಅಪಮೃತ್ಯು ಭಯ ಹೋಗ್ತಕ್ಕಂಥದ್ದಿರುತ್ತೆ. ಖಂಡಿತ ಇದನ್ನು ತಾವು ಟ್ರೈ ಮಾಡಿ ನೋಡಿ, ನಿಮಗೆ ಅದರ ಅನುಭವ ಗೊತ್ತಾಗುತ್ತೆ. ನಾನು ಆ ವಿಚಾರವನ್ನು ಕೊನೆಯಲ್ಲಿ ತಿಳಿಸ್ತೇನೆ. ಇದನ್ನು ಮುಖ್ಯವಾಗಿ ಪಂಚಾಂಗ, 12 ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಮಂಗಳವಾರ ಚತುರ್ದಶಿ ಇರ್ತಕ್ಕಂಥದ್ದು, ಕೃಷ್ಣಪಕ್ಷ, ಶೂಲಯೋಗ ಇರ್ತಕ್ಕಂಥ ಸಮಯ, ಶಕುನಿ ಹಾಗೆ ಚತುಷ್ಪಾದ ಇರ್ತಕ್ಕಂಥ ಕರ್ಣ. ಚಂದ್ರ ರೋಹಿಣಿ ನಕ್ಷತ್ರ ವೃಷಭ ರಾಶಿಯಲ್ಲಿ ಮುಂದುವರಿತಾ ಇದ್ದಾನೆ. ಅಂದರೆ ಸ್ವತಃ ಚಂದ್ರ ನಕ್ಷತ್ರ ಉಚ್ಚ ನಕ್ಷತ್ರ ರಾಶಿಯಲ್ಲಿರ್ತಕ್ಕಂಥದ್ದು. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಸಂಜೆ 3:37 5:14 ಹಾಗೆ ಯಮಗಂಡ ಕಾಲ ಬೆಳಗ್ಗೆ 9:11 10:48. ಗುಳಿಗ ಕಾಲ ಮಧ್ಯಾಹ್ನ 12:24 2:01. ಹಾಗೆ ದುಷ್ಟ ಮುಹೂರ್ತವನ್ನು ವೀಕ್ಷಣೆ ಮಾಡೋಣ. ಇದು ಬೆಳಗ್ಗೆ 8:11 9:07. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ. ಇದು ಬೆಳಗ್ಗೆ 6:20 7:16. ಸ್ನೇಹಿತರೆ, ಚಂದ್ರ ಸ್ವತಃ ರೋಹಿಣಿ ನಕ್ಷತ್ರ ಉಚ್ಚರಾಶಿಯಲ್ಲಿದ್ದಾರೆ. ಯಾರಿಗೆ ಯಾವ ಫಲ ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯ ಫಲ. ಮೇಷರಾಶಿಯವರಿಗೆ ಕುಟುಂಬದಿಂದ, ತಾಯಿಯ ಸಹಕಾರದಿಂದ ಧನಾಗಮ ಬರ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ. ಹಾಗೆ ಕುಟುಂಬದ ಒಂದು ವಿಚಾರವಾಗಿ ಶುಭ ವಾರ್ತೆಗಳು ಸಿಗ್ತಕ್ಕಂಥದ್ದಿರುತ್ತೆ. ಹೊಸ ಅತಿಥಿ ಆಗಮನ ಆಗ್ತಕ್ಕಂಥದ್ದು ಮೇಷರಾಶಿಯವರಿಗೆ ಈ ದಿನ ತೋರಿಸ್ತಾ ಇದೆ. ಖಂಡಿತ ಒಳ್ಳೆಯ ದಿನ, ಶುಭವಾಗಲಿ.
ಹಾಗೆ vrishabha ರಾಶಿಯವರಿಗೆ ಲಗ್ನದಲ್ಲೇ ಚಂದ್ರ, ಅದರ ರಾಶಿಯಲ್ಲಿ ಚಂದ್ರ ಇರೋದ್ರಿಂದ ಆರೋಗ್ಯದ ವಿಚಾರವಾಗಿ ಯಶಸ್ಸು, ತಮ್ಮ ಪ್ರಯತ್ನದಿಂದ ಎಲ್ಲವನ್ನ ಗೆಲ್ತಕ್ಕಂಥದ್ದು ಇರುತ್ತೆ. ಹಾಗೆ ರಾಶಿ ಅಧಿಪತಿ 12ರ ಸ್ಥಾನದಲ್ಲಿಂದ ಡಿಸೈರ್ ಫುಲ್ಫಿಲ್ ಆಗುತ್ತೆ, ಆದರೆ ಖರ್ಚುಗಳು ಜಾಸ್ತಿ ಆಗುತ್ತೆ. ಅದರ ಬಗ್ಗೆ ಆಲೋಚನೆಗಳನ್ನು ನೋಡ್ಕೊಳ್ಳಿ. ಅನ್ನೆಸೆಸರಿ ಆದಂಥ ಖರ್ಚುಗಳು ಸುಮ್ಮನೆಗೆ ನಿಮಗೆ ನಷ್ಟವನ್ನು ತರ್ಬೋದು. ಆರೋಗ್ಯದ ವಿಚಾರವಾಗಿ ಖಂಡಿತ ಒಳ್ಳೆಯದಿದೆ, ಶುಭ ಇದೆ. ಹಾಗೆ ಮಿಥುನ ರಾಶಿಯ ವಿಚಾರಕ್ಕೆ ಬಂದಾಗ ಅಫ್ಕೋರ್ಸ್ ಈ ಥರ ಮಿಥುನ ರಾಶಿಯವರಿಗೆ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳು ಬರುತ್ತೆ. ನೋಡಿ, ಮಿಥುನ ರಾಶಿಯವರಿಗೆ ಈ ದಿನ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳು ಜಾಸ್ತಿ ಬರ್ತದೆ, ಆದರೆ ಖರ್ಚುಗಳು ಹಾಗೆ ಇರ್ತಕ್ಕಂಥದ್ದಿರುತ್ತೆ. ತಮ್ಮ ಕುಟುಂಬದ ಒಂದು ಇದಕ್ಕೋಸ್ಕರ ಅಂದರೆ ದಿನಚರಿಗೋಸ್ಕರ ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಆಹಾರ ಧಾನ್ಯಗಳಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಈ ದಿನ ಆ ಥರದ ಒಂದು ಸಮಸ್ಯೆಗಳನ್ನು ಎದುರಿಸ್ತೀರಾ. ವ್ಯಾಜ್ಯಗಳು ಬೇಡ, ಆದರೆ ನೀವು ದಿನ ಕುಟುಂಬದಿಂದ ಒಂಟಿಯಾಗಿ ಉಳಿತಕ್ಕಂಥದ್ದು ಆಧ್ಯಾತ್ಮಿಕವಾಗಿರ್ತಕ್ಕಂಥದ್ದು ತೋರಿಸ್ತದೆ. ಖಂಡಿತವಾಗಿ ಇದೇ ಆಲೋಚನೆಗಳು ನಿಮ್ಮಲ್ಲಿ ಬರ್ತದೆ. ಅಫ್ಕೋರ್ಸ್ ಖಂಡಿತ ಒಳ್ಳೆಯದು ಅದನ್ನು ಇದ್ದರೆ ಮಾತ್ರ ನೀವು ಅದನ್ನು ಚಾಯ್ಸ್ ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ ಕಟಕ ರಾಶಿಯವರಿಗೆ ಈ ದಿನ ಬಹಳ ಲಾಭದ ದಿನ. ಎಲ್ಲ ಥರದ ಲಾಭ, ಸ್ನೇಹಿತರು ಸಹೋದರರಿಂದ ಲಾಭ ಆಗ್ತಕ್ಕಂಥದ್ದಿರುತ್ತೆ. ನಿಮ್ಮ ಒಂದು ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ದಿನವೂ ಕೂಡ ಆಗ್ತದೆ, ಒಳ್ಳೆಯದಾಗಲಿ. ಹಾಗೆ ಸಿಂಹರಾಶಿಯವರಿಗೆ ನೋಡಿ, ಅಧಿಕಾರದ ವ್ಯಾಮೋಹಗಳು ಜಾಸ್ತಿ ಆಗ್ತದೆ. ಹಾಗೆ ಸ್ವಲ್ಪ ಮಟ್ಟಿಗೆ ಪ್ರಯಾಣಗಳು ಬರ್ಬೋದು. ನಿಮ್ಮ ಅಧಿಕಾರಕ್ಕೋಸ್ಕರ ಶ್ರಮ ಇರತಕ್ಕಂಥ ಸಾಧ್ಯತೆ ಬರುತ್ತೆ. ಒಂದು ಟೀಮ್ ಲೀಡ್ ಮಾಡ್ತಕ್ಕಂಥ ಕೇಪಬಿಲಿಟಿ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಆದರೆ ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ, ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಎದುರಿಸ್ತಕ್ಕಂಥ ಸಾಧ್ಯತೆಗಳಿದೆ. ಅದರ ವಿಚಾರವಾಗಿ ಶಿವನ ಪ್ರಾರ್ಥನೆ, ಶಿವನ ಆರಾಧನೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಕನ್ಯಾ ರಾಶಿಯ ವಿಚಾರಕ್ಕೆ ಬಂದಾಗ ಕನ್ಯಾ ರಾಶಿಯವರಿಗೆ ಮ್ಯಾಕ್ಸಿಮಮ್ ಒಂದು ಪ್ರಯಾಣಗಳು ಬರ್ತಕ್ಕಂಥ ಸಾಧ್ಯತೆಗಳು, ಲಾಭ ಬರ್ತದೆ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಶುಭ ಆಗ್ತಕ್ಕಂಥದ್ದಿರುತ್ತೆ. ಸಂಧಾನದ ಮೂಲಕ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಬರ್ತದೆ. ತಂದೆಯ ವರ್ಗ ಅಥವಾ ತಾಯಿಯ ಹಿರಿಯರ ವರ್ಗದಿಂದ ನಿಮಗೆ ಲಾಭ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಖಂಡಿತ ಒಳ್ಳೆಯ ದಿನ. ಹಾಗೆ ತುಲಾ ರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ತುಲಾ ರಾಶಿಯವರಿಗೆ ಸ್ವಲ್ಪ ನಷ್ಟದ ದಿನ, ಕೋಪದಿಂದ ಅನರ್ಥ, ಕೆಲಸದಲ್ಲಿ ವಿಳಂಬತೆ ತೋರಿಸ್ತಾ ಇದೆ. ಚೂರು ಬರ್ತಕ್ಕಂಥ ಅವಕಾಶಗಳು ವಂಚಿತ ಆಗ್ತಕ್ಕಂಥ ಸನ್ನಿವೇಶ ಬರೋದ್ರಿಂದ ಎಚ್ಚರವಾಗಿರ್ರಿ. ಬಡವರಿಗೆ ಹಾಲನ್ನು ದಾನ ಕೊಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಹಾಗೆ vrischika ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು, ದಾಂಪತ್ಯದಲ್ಲಿ ವಿರಸಗಳಿತ್ತು, ಹೊಂದಾಣಿಕೆ ಮ್ಯಾಕ್ಸಿಮಮ್ ಈ ದಿನ. ಹಾಗೆ ಕಂಕಣ ಯೋಗ ಸಿಗ್ತಕ್ಕಂಥದ್ದು ಹಿರಿಯರ ಮೂಲಕ ಒಂದು ರೀತಿಯಾಗಿ ಶುಭ ಕಾರ್ಯಗಳಾಗ್ತಕ್ಕಂಥದ್ದು vrischika ರಾಶಿಯವರಿಗೆ ದಿನ ತೋರಿಸ್ತದೆ. ಒಳ್ಳೆಯ ದಿನ ಒಟ್ಟಾರೆಯಾಗಿ ನೋಡೋದಾದರೆ. ಹಾಗೆ ಧನುರಾಶಿಯ ವಿಚಾರಕ್ಕೆ ಬಂದಾಗ ಆರೋಗ್ಯದ ವಿಚಾರವಾಗಿ ಎಚ್ಚರ, ಕೆಲಸದ ವಿಚಾರವಾಗಿ ಎಚ್ಚರ, ಕಿರಿಕಿರಿ ಮಾಡಿಕೊಳ್ಳೇಬೇಡಿ.
ಸಮಾಧಾನ ಚಿತ್ತರಾಗಿರಿ. ದಾಂಪತ್ಯದಲ್ಲೂ ವಿರಸಗಳು ಸಾಧ್ಯತೆಗಳು ತೋರಿಸ್ತದೆ. ಅದರ ಬಗ್ಗೆ ಆಲೋಚನೆಗಳನ್ನು ಮಾಡ್ಕೊಳ್ಳಿ. ಶಿವನ ಮಂತ್ರಗಳು, ಶಿವನ ಅಷ್ಟೋತ್ತರಗಳು ಪಠನೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಮಕರ ರಾಶಿಯ ವಿಚಾರದಲ್ಲಿ ನೋಡಿ, ಮಕರ ರಾಶಿಯವ್ರಿಗೆ ಭಾಳ ಮುಖ್ಯವಾಗಿ ಟ್ರೇಡಿಂಗಲ್ಲಿ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಒಂದು ರೀತಿಯಾಗಿ ಲಾಭ, ಪ್ರೀತಿಯ ವಿಚಾರದಲ್ಲಿ ಲಾಭ, ಪ್ರೀತಿಸಿ ಮದುವೆ ಆಗ್ತಕ್ಕಂಥ ಯೋಗಗಳು ಸಿಗ್ತದೆ ಈ ದಿನ. ಪ್ರೀತಿ ಬಾಂಧವರೊಟ್ಟಿಗೆ ಉತ್ತಮ ಬಾಂಧವ್ಯತೆ ಬೆಳೀತಕ್ಕಂಥದ್ದಿರುತ್ತೆ. ಹಾಗೆ ನಿಮ್ಮ ಇಂಟೆಲಿಜೆನ್ಸಿಂದ ಲಾಭವನ್ನು ಮಾಡ್ತಕ್ಕಂಥದ್ದು ಮಕರ ರಾಶಿಯವರಿಗೆ ತೋರಿಸ್ತದೆ, ಶುಭವಾಗಿ. ಹಾಗೆ ಕುಂಭರಾಶಿಯ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಸಾಲದ ಮೂಲಕ ಜಮೀನು ಖರೀದಿ ಮಾಡ್ತಕ್ಕಂಥದ್ದು, ವಾಹನ ಖರೀದಿ ಮಾಡ್ತಕ್ಕಂಥದ್ದು ಲೋನ್ ಮೂಲಕ ತೋರಿಸ್ತದೆ. ಹಾಗೆ ಶ್ರಮದಿಂದ ಒಂದು ಭೂಮಿಯ ಯೋಗ ಸಿಗ್ತಕ್ಕಂಥ ಸಾಧ್ಯತೆ ಬರ್ತದೆ. ನೆಮ್ಮದಿಯ ವಿಚಾರದಲ್ಲಿ ಕೂಡ ಶುಭತ್ವ ಇದೆ. ಮೃಷ್ಟಾನ್ನ ಭೋಜನವನ್ನು ಸವಿತಕ್ಕಂಥ ಸಾಧ್ಯತೆ ಬರುತ್ತೆ. ತಾಯಿಯ ಪ್ರೀತಿಗೆ ಪಾತ್ರರಾಗ್ತಕ್ಕಂಥದ್ದು ಕೂಡ ಈ ದಿನ ತೋರಿಸ್ತದೆ. ಮನೆಯ ವಿಚಾರದಲ್ಲಿ ಸಪೋರ್ಟ್ ಜಾಸ್ತಿ ಆಗುತ್ತೆ. ಹಾಗೆ meena rashi ಯ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಸ್ಪೋರ್ಟಿವ್ನೆಸ್ ಜಾಸ್ತಿ ಆಗುತ್ತೆ. ಅಫ್ಕೋರ್ಸ್ ಖಂಡಿತ ತಾವು ಕಮಿಷನ್ ಆಧಾರಿತ ವ್ಯಕ್ತಿಗಳಾಗಿದ್ದೀರಾ, ಎಕ್ಸಲೆಂಟ್ ಈ ದಿನ ಲಾಭ. ಹಾಗೆ ಈ ದಿನ ತಾವು ಚಾಲಕರಾಗಿದ್ದೀರಾ, ಖಂಡಿತ ಒಳ್ಳೆಯ ಲಾಭ ಬರ್ತಕ್ಕಂಥದ್ದಿರುತ್ತೆ, ಶುಭತ್ವ ಆಗ್ತಕ್ಕಂಥದ್ದು ನಾವು ನೋಡಿದ್ವಿ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು ಸ್ನೇಹಿತರೆ. ಒಂದು ವಿಶೇಷವಾಗಿ ನೋಡಿ, ನಾನು ಹೇಳ್ತಕ್ಕಂಥದ್ದು ಅಪಮೃತ್ಯು ಅಂದರೆ ಸಾವಿಗೆ ಸಮೀಪವಾಗಿದ್ದಾರೆ. ಏನು ಮಾಡೋದು ಗುರುಗಳೇ, ಆಕ್ಸಿಡೆಂಟ್ ಆಗಿದೆ, ಸಾಧ್ಯತೆ ಇದೆಯಾ, ಬದುಕುಳಿಯೋದು ಕಷ್ಟ ಆಗ್ತಿದೆ. ನಿಮ್ಮಲ್ಲಿ ನಾನು ಹೇಳ್ತಕ್ಕಂಥದ್ದು ಸ್ವಾಮೀಜಿಗಳಾಗಿರ್ಬೋದು, ಯಾರಾಗಿರ್ಲಿ, ಧಾರ್ಮಿಕವಾಗಿರ್ಬೋದು, ಗಾಯವಾಚ ಮನಸ್ಸ ಪರಿಶುದ್ಧ ಅಷ್ಟು ಉತ್ತಮತೆ ಕಷ್ಟ. ಆದರೂ ನಿತ್ಯ ಮಂತ್ರ ಪಠಣೆಯನ್ನು ಯಾರು ಮಾಡ್ತಾರೋ, ಸಾತ್ವಿಕವಾಗಿರ್ತಕ್ಕಂಥ ವಿಚಾರಗಳಾಗಿದ್ದಾರೋ, ಕೇವಲ ಆ ರೋಗಿಯ ಕೈಯನ್ನು ಹಿಡಿದು 21 ಬಾರಿ ತ್ರಯಂಬಕ ಮಂತ್ರವನ್ನು ಹೇಳಕ್ಕೆ ಹೇಳಿ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋಂ ಮೃಕ್ಷಿ ಯಮಾಮೃತಾತ್. ಈ ಮಂತ್ರಗಳನ್ನು ಹೇಳೋದ್ರಿಂದ ಆ ರೋಗಿಗೆ ಮೃತ್ಯುದೋಷ ನಿವಾರಣೆ ಆಗುತ್ತೆ, ಒಂದು ಲೈಫ್ ಕೊಟ್ಟಂಗಾಗುತ್ತೆ. ಸರಳವಾಗಿ ಹೇಳಿದ್ದೇನೆ, ಖಂಡಿತವಾಗಿ ಇದನ್ನು ಪ್ರಯತ್ನ ಮಾಡಿ ನೋಡಿ, ರಿಸಲ್ಟ್ ಗೊತ್ತಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.